ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel Sneha Vlogs. ನಾನಿವತ್ತು ನನ್ನ ಬಾರ್ಡರ್ ಸೀರೆಗಳನ್ನು ತೋರಿಸ್ಬೇಕು ಅಂತ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನನ್ನ ಫಸ್ಟ್ ಸಾರಿ, ನನ್ನ ಎಂಗೇಜ್ಮೆಂಟ್ ಸಾರಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹೇಗಿದೆ. ಇದು ಬಾರ್ಡರು ಗ್ರೀನ್ ಕಲರಲ್ಲೇ ಇದೆ. ಹೊಟ್ಟೆಲೆಲ್ಲನೂ ಗ್ರೀನ್ ಕಲರ್ ಡಿಸೈನ್ಸ್ ಇದೆ ಈ ಥರ. ಹಾಗೆ ಸ್ಟೋನ್ಸ್ ಇದೆ ಅಲ್ಲಲ್ಲಿ ಒಂದೊಂದು. ನಾನು ಇದಕ್ಕೆ ಕುಚ್ಚನ್ನು ಕಟ್ಸಿದ್ದೀನಿ ಈ ಥರ. ಸೆರಗು ಬಂದು ಈ ಥರ ಡಿಸೈನ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸೆರಗು, ತುಂಬ ಚೆನ್ನಾಗಿದೆ. ಇದು ಬಂದು ನನ್ನ ಎಂಗೇಜ್ಮೆಂಟ್ ಸಾರಿ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಸೀರೆನ ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಈ ಸಾರಿ. ಇದು ಬಂದು ಆರೆಂಜ್ ಕಲರ್ ಇದೆ, ಹಾಗೆ ಬಾರ್ಡರ್ ಬಂದು ಪಿಂಕ್ ಕಲರ್ ಬಂದಿದೆ. ತುಂಬ ಚೆನ್ನಾಗಿದೆ ಸೀರೆ. ಕುತ್ಕೊಂಡಾಗ ತುಂಬ ಕಂಫರ್ಟೇಬಲ್ ಆಗಿ ಕುತ್ಕೊಳ್ಳುತ್ತೆ ಸೀರೆ. ಹಾಗೆ ಸ್ಟೋನ್ಸ್ ಇದೆ ಇದರಲ್ಲೂ ಸಹ. ಸೆರಗ್ ಬಂದು ಈ ಕಲರ್ ಬಂದಿದೆ. ಇದು ಸೆರಗ್ ಬಂದು ಈ ಕಲರ್ ಬಂದಿದೆ. ಹಾಗೆ ಸೆರಗಲ್ಲಿ ಸಹ ಈ ಥರ ಡಿಸೈನ್ಸ್ ಇದೆ. ತುಂಬ ಕಂಫರ್ಟೇಬಲ್ ಆಗಿದೆ ಸೀರೆ ನೋಡಿ. ಈ ಥರ ಸೆರಗು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಸೀರೆ. ಇದು ಬಂದು ನನ್ನ ಸೆಕೆಂಡ್ ಸಾರಿ ಆಗಿರುತ್ತೆ. ಹಾಗೆ ನನ್ನ ಥರ್ಡ್ ಸಾರಿನ ತೋರಿಸ್ತಾ ಇದ್ದೀನಿ. ನೀವು ನನ್ನ ಚಾನಲನ್ನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡೋದ್ರಿಂದ ನನಗೆ ಇನ್ನೂ ಸ್ವಲ್ಪ ಪ್ರೋತ್ಸಾಹ ಬರುತ್ತೆ. ಹಾಗೆ ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ನನಗೂ ಸಹ ಇಷ್ಟ ಆಗುತ್ತೆ. ಹಾಗೆ ಇದು ಬಂದು ಥರ್ಡ್ ಸಾರಿ ನೋಡಿ, ಪಿಂಕ್ ಕಲರ್ ಸಾರಿ, ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಬಾರ್ಡರ್ ಬಂದು ಈ ಥರ ಡಿಸೈನ್ ಇದೆ ನೋಡಿ, ಈ ಥರ ಡಿಸೈನ್ ಬಂದಿದೆ ಬಾರ್ಡರ್. ಶೆರ್ಗಲ್ಲಿ ಆಲ್ರೆಡಿ ಅವರೇ ಕುಚ್ಚು ಕೊಟ್ಟಿದ್ದಾರೆ ಇದಕ್ಕೆ, ಸೊ ನಾನೇನು ಕುಚ್ಚು ಹಾಕ್ಸೋಕೆ ಹೋಗಿಲ್ಲ ಇದನ್ನು. ಹಾಗೆ ಶೆರ್ಗು ಗ್ರೀನ್ ಕಲರ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಸೆರಗು. ಸೆರಗು ನೋಡೇ ಸೀರೆ ಇಷ್ಟ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಲುಕ್ ಇದೆ ಸೀರೆ. ಸೆರಗು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೆರಗಲ್ಲಿ ಡಿಸೈನ್ನ. ಇದು ಬಂದು ನನ್ನ ಥರ್ಡ್ ಬಾರ್ಡರ್ ಸೀರೆ ಆಗಿರುತ್ತೆ. ಹಾಗೆ ನನ್ನ ಫೋರ್ತ್ ಬಾರ್ಡರ್ ಸೀರೆ. ಈ ಕಲರ್ ಬಂದು ನನಗೆ ತುಂಬ ಇಷ್ಟ, ಪರ್ಪಲ್ ಕಲರ್ ಸಾರಿ. ನೋಡಿ ಎಷ್ಟು ರಿಚ್ ಆಗಿ ಕಾಣುತ್ತೆ ಸೀರೆ ನೋಡುತ್ತಲೇ.
ನೋಡಿ, ಬಾರ್ಡರ್ ಬಂದು ಈ ಥರ ಶಂಕು ಥರ ಡಿಸೈನ್ ಇದೆ. ಅಚ್ಚು ಸುಮ್ಮನಿರು, ಅಚ್ಚು ಸುಮ್ಮನಿರು ಪ್ಲೀಸ್. ನನ್ನ ಮಗ ಗಲಾಟೆ ಮಾಡ್ತಾ ಇದ್ದಾನೆ. ಇದು ಬಂದು ನನ್ನ ಫೋರ್ತ್ ಸಾರಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದ್ರ ಬಾರ್ಡರ್ ಬಂದು ಗೋಲ್ಡನ್ ಕಲರಲ್ಲೇ ಇದೆ. Yellow with golden colour border ಇದು ಶರ್ಗಿದೆ. ನೋಡಿ, ಶರಗ್ ಬಂದು ಈ ಥರ ಡಿಸೈನ್ ಬಂದಿದೆ, ಈ ಥರ ಬಂದಿದೆ ಶರ್ಗು. ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು ಸೀರೆ. ಕಲರೇ ತುಂಬ ಚೆನ್ನಾಗಿದೆ, ಪರ್ಪಲ್ ಕಲರ್ ನಂಗೆ ತುಂಬ ಇಷ್ಟ ಈ ಸಾರಿ. ನಾನು ಬಂದು ನೆಕ್ಸ್ಟ್ ಸೀರೆನ ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲ್ಯಾಕ್ ಕಲರ್ ಸಾರಿ. ನೋಡಿ, ಇದು ಬಂದು ಕಾಟನ್ ಸಾರಿ ಆಗಿರುತ್ತೆ. ಸ್ವಲ್ಪ ಬಟ್ಟೆ ಬಿರುಸು ಇರ್ಬೋದು ಅನಿಸುತ್ತೆ, ಆದರೆ ಕೂತ್ಕೊಳ್ಳುತ್ತೆ ಸೀರೆ ತುಂಬ ಚೆನ್ನಾಗಿ. ನಾನು ಇದಕ್ಕೆ ಈ ಥರ ಕುಚ್ಚು ಕಟ್ಸಿದ್ದೀನಿ ಬ್ಲ್ಯಾಕ್ ಆ್ಯಂಡ್ ರೆಡ್ ಶೇಡಲ್ಲಿ. ಯಾಕಂದರೆ ಬಾರ್ಡರ್ ಅಚ್ಚು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಇಲ್ಲ.
ಇದಕ್ಕೆ ಬಾರ್ಡರ್ ಬಂದು ರೆಡ್ ಕಲರ್ ಇರೋದ್ರಿಂದ ನಾನು ಈ ಥರ ಕುಚ್ಚು ಕಟ್ಸಿದ್ದೀನಿ ಇದಕ್ಕೆ ಸೀರೆಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೀರೆ, ತುಂಬ ಚೆನ್ನಾಗಿದೆ ಸೀರೆ. ಶೆರ್ಗಲ್ಲಿ ಜಾಸ್ತಿ ಏನು ವರ್ಕ್ ಇಲ್ಲ, ಸುಮ್ಮನೆ ಲೈನ್ಸ್ ಇದೆ ಅಷ್ಟೇ. ಆದರೆ ಬಾರ್ಡರ್ ಈ ಥರ ಇದೆ. ನನಗೆ ಈ ಸೀರೆನೂ ತುಂಬ ಇಷ್ಟ, ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ. ಓಕೆ, ನಾನೀಗ ನೆಕ್ಸ್ಟ್ ಸೀರೆ ಬಂದು ಈ ಸೀರೆ ಗ್ರೇ ಕಲರ್ ಸಾರಿ. ಇದು ಪಿಂಕ್ ಬಾರ್ಡರ್ ಇದೆ. ಬಾರ್ಡರ್ ತುಂಬ ರಿಚ್ ಆಗಿದೆ ನೋಡಿ, ಎಷ್ಟು ಎಲಿಗೆಂಟಾಗಿ ವರ್ಕ್ ಇದೆ. ಹಾಗೆ ಶರ್ಗು ಸಹ, ಇದು ರೇಷ್ಮೆ ಸಾರಿ ಆ್ಯಕ್ಚುಲಿ. ಶರ್ಗು ಸಹ ತುಂಬ ಲುಕ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ, ಚೆನ್ನಾಗಿದೆ ಸೀರೆ. ಇದಕ್ಕೆ ನಾನು ಕುಚ್ಚಿನೂ ಕಟ್ಟಿಸಿಲ್ಲ, ಕಟ್ಟಿಸ್ಬೇಕು. ನನ್ನ ನೆಕ್ಸ್ಟ್ ಸಾರಿ ಬಂದು ಈ ಕಲರ್ ತುಂಬ ಜನದ ಹತ್ರ ಆಲ್ಮೋಸ್ಟ್ ಇದ್ದೇ ಇರುತ್ತೆ, ಗ್ರೀನ್ ವಿತ್ ಪಿಂಕ್ ಕಾಂಬಿನೇಷನ್. ಈ ಕಾಂಬಿನೇಷನ್ ಎಲ್ಲರಿಗೂ ತುಂಬ ಇಷ್ಟ. ನೋಡಿ, green colour sari with pink combination ಇಲ್ಲಿದೆ. ನೋಡಿ, ಈ ಸೀರೆಗೂ ಸಹ ನಾನು ಈ ಥರ ಕುಚ್ಚು ಕಟ್ಸಿದ್ದೀನಿ. ನೋಡಿ ನೋಡಿ, ಈ ಥರ ಕುಚ್ಚು ಕಟ್ಸಿದ್ದೀನಿ.
ಇದರ ಶರಗ್ ಬಂದು ಅಚ್ಚು ಸುಮ್ಮನಿರ ಪ್ಲೀಸ್. ಈ ಥರ ಶರಗಿದೆ ಇದಕ್ಕೆ. ನೋಡಿ, ಡಿಸೈನ್ ತುಂಬ ಚೆನ್ನಾಗಿ ರಿಚ್ ಆಗಿದೆ ಡಿಸೈನ್. ಈ ಥರ ಶರಗ್ ಬಂದಿದೆ ಇದಕ್ಕೆ. ಬಾರ್ಡರು ತುಂಬ ಚೆನ್ನಾಗಿದೆ ಸೀರೆದು. ಇದು ಬಂದು ನನ್ನ next saree, last but not least saree. ನನ್ನ ಮದುವೆ ಸಾರಿನ ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ನೋಡಿ ಯಾವ ಥರ ಪ್ಯಾಕಿಂಗ್ ಇದೆ ಸೀರೆ. ಯಾಕಂದರೆ ಇದು ರೇಷ್ಮೆ ಸಾರಿ ಆಗಿರೋದ್ರಿಂದ ಬಣ್ಣ ಎಲ್ಲ ಏನೂ ಆಗಬಾರ್ದು ಅಂತ ಈ ಥರ ಬಟ್ಟೆಲಿ ಸುತ್ತಿ ಇಟ್ಟಿದ್ದೀನಿ. ನೋಡಿ, ನನ್ನ ಮದುವೆ ಸೀರೆ ಆರೆಂಜ್ ವಿತ್ ಗೋಲ್ಡ್ ಕಾಂಬಿನೇಷನ್, ಹಾಗೆ ಪಿಂಕ್ ಬಾರ್ಡರ್ ಇದೆ. ನಾನು ಇದನ್ನು ತುಂಬ ಇಷ್ಟಪಟ್ಟು ತಗೊಂಡಿದ್ದು ಸಾರಿ. ಐರನ್ ಮಾಡಿಸಿದ್ದೀನಿ. ಸೊ ನಾನು ಸೆರಗೆಲ್ಲ ಜಾಸ್ತಿ ತೋರ್ಸೋಕೆ ಹೋಗಲ್ಲ. ನೋಡಿ, ಈ ಥರ ಬಾರ್ಡರ್ ಇದೆ ಸೀರೆದು. ಮೈಯಲ್ಲೂ ಈ ಥರ ಫುಲ್ ರಿಚ್ ಆಗಿರೋ ವರ್ಕ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆ. ಇದಕ್ಕೂ ಸಹ ವರ್ಕ್ ಮಾಡಿಸಿದ್ದೀನಿ, ಕುಚ್ಚು ಕಟ್ಸಿದ್ದೀನಿ ಈ ಸಾರಿ, ಯಾಕಂದರೆ ಮದುವೆ ಸಾರಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಬಂದಿದೆ. ಶರ್ಗು ಸಹ ತುಂಬ ರಿಚ್ ಆಗಿದೆ. ನೋಡಿ, ಈ ಥರ ಶರ್ಗ್ ಬಂದಿದೆ. ಸೊ ಪೇಪರ್ ಹಾಕಿ ಐರನ್ ಮಾಡಿ ಇಟ್ಟಿದ್ದೀನಿ. ಮದುವೆಲಿ ಒನ್ ಟೈಮ್ ಉಟ್ಕೊಂಡಿದ್ದಷ್ಟೇ, ವಾಪಸ್ ಈ ಸೀರೆನ ಏನು ಉಟ್ಕೊಳ್ಳೋಕೆ ಹೋಗಿಲ್ಲ. ಮುಂದೆ ಯಾವಾಗಾದರೂ ಉಟ್ಕೋತೀನಿ ಅನಿಸುತ್ತೆ, ನೋಡೋಣ. ರಿಲೇಟಿವ್ಸ್ ಯಾರ್ದಾದ್ರೂ ಮದುವೆಲಿ ಉಟ್ಕೋಬೇಕು ಅಷ್ಟೆ. ತುಂಬ ಚೆನ್ನಾಗಿದೆ ಸೀರೆ. ಇದನ್ನು ವಾಪಸ್ ಹಾಗೆ ಪ್ಯಾಕ್ ಮಾಡಿ ಇಡಬೇಕು. ಅಚ್ಚು ಸುಮ್ಮನೆ ನೋಡಿ, ಈ ಥರ ಪ್ಯಾಕ್ ಮಾಡಿದ್ದೀನಿ ವಾಪಸ್ ಸೀರೆನ. ವಾಪಸ್ಸು ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲನ್ನು ನೋಡೋದ್ರಿಂದ ನನಗೆ ಮತ್ತಷ್ಟು ಪ್ರೋತ್ಸಾಹ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಮಾಡೋದಕ್ಕೆ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. Thank you so much. Thanks for watching. ನಮಸ್ಕಾರ.